ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು ಮೇನಕಾ ಅಂತ ಹೇಳಿ ಗುಂಡ್ಲುಪೇಟೆ ಭಾಗದ ಒಂದು ರಾಘೋಪುರ ಗ್ರಾಮದಲ್ಲಿ ನಮ್ಮ ಸುಧಾರಾಣಿ ಮೇಡಮ್ ಅವ್ರಿಗೆ ನಮ್ಮ ಸಮೃದ್ಧ ಆಗ್ರೋ ಪ್ರಾಡಕ್ಟ್ಗಳನ್ನು ಪ್ರಮೋಟ್ ಮಾಡಿದ್ವಿ. ಅದನ್ನು ಅವ್ರು ಬಳಸಿದ್ದಾರೆ. ಆ ಒಂದು ಫಸ್ಟ್ ಕೊಡುವಾಗ ಅವ್ರದ್ದು ಈರುಳ್ಳಿ ತುಂಬ ಹೋಗಿತ್ತು, ಫಂಗಸ್ ಮತ್ತು ವೈರಸ್ ಆಗಿತ್ತು.
ವೈಟ್ ಆಗ್ಬಿಡ್ತು.
ನಾವು ಕೊಟ್ಟ ನಂತರ ಹೇಗೆ ಅದು ಡೆವಲಪ್ ಆಗಿದೆ ಅನ್ನೋದ್ರ ಬಗ್ಗೆ ಅವರನ್ನು ಮಾತಾಡ್ಸೋಣ. ನಮಸ್ತೆ ಮೇಡಮ್.
ನಮಸ್ತೆ ಮೇಡಮ್, ನನ್ನ ಹೆಸರು ಸುಧಾರಾಣಿ ಅಂತ, ರಾಘೋಪುರ. ನಮ್ಮದು ಈರುಳ್ಳಿ ಎಲ್ಲ ಇದಾಗ್ಬಿಟ್ಟಿತ್ತು, ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ಡೆವಲಪ್ ಆಗಿದೆ. ಇದರಲ್ಲಿ ಒಂದು ಮಾಹಿತಿ ಏನು ಅಂತಂತಂದರೆ ನಮಗೆ ತುಂಬ ಅನುಕೂಲ ಆಗುತ್ತೆ ರೈತರಿಗೆ ಇದು. ಹ್ಞೂ ಎಲ್ಲೇ ಹೋಗಿ ಯಾವುದೇ ರೈತರೇ ಆಗಲಿ ಏನೇ ಆಗಲಿ ಒಳ್ಳೆ ಬೆಳಕು ಕಾರ್ಯಕ್ರಮ ಇದರಲ್ಲಿ ಅದನ್ನು ಪ್ರಾಡಕ್ಟು ತಗೊಂಡ್ರೆ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ ನಮ್ಮ ಹತ್ರ ಬಂದಿರೋದು.
ಹಾಂ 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 ಅಂದರೆ ನೀವು ಬೆಳಕು ಕಾರ್ಯಕ್ರಮಕ್ಕೆ ಬಂದಿದ್ರಿ, ಆ ಕಾರ್ಯಕ್ರಮದ ನಂತರ ನೀವು
ನಮಗೆ ಅನುಕೂಲ ಬಂದಿದ್ದೀವಿ ಬಂದಿದ್ದೀವಿ ಸರ್. ನಂತರ ನಾವು ಇದು ಮಾಡಿರೋದು, ಬಳಕೆ ಮಾಡಿರೋದು.
ಪ್ರಾಡಕ್ಟನ್ನು ಬಳಕೆ ಮಾಡಿದ್ದೀರ.
ಬಂದು
ಏನು ಹೇಳ್ಬೋದು ನಮ್ಮ ರೈತರುಗಳಿಗೆ ಸಂದೇಶವನ್ನು?
ಸಂದೇಶ ಏನು ಹೇಳ್ಬೇಡ ಮೇಡಮ್, ಬೆಳಕು ಕಾರ್ಯಕ್ರಮದಲ್ಲಿ ಒಂದು ಮೀಟಿಂಗ್ ಅಟೆಂಡ್ ಮಾಡಿ ಮಾಹಿತಿ ತಿಳ್ಕೊಂಡು ಅದನ್ನು ಮುಂದುವರೆದ್ರೆ ಅನುಕೂಲ ಆಗುತ್ತೆ ಅಂತ ನಮ್ಮ ಅಭಿಪ್ರಾಯ.
ಮಾಯ್
ರೈತರು ಒಂದು ಒಳ್ಳೆ ಇಳುವರಿ ತೆಗಿಬೋದು.
ಒಳ್ಳೆ ಇಳುವರಿ ತೆಗಿಬೋದು. ಅದಕ್ಕೋಸ್ಕರ Thank ಖುಷಿ ಮೇಡಮ್.
ಓಕೆ ಮೇಡಮ್, ಖುಷಿ ಆಗ್ತಾ ಇದೆಯಾ? ಹಿಂದೆ ಒಂದ್ಸಲ ನೀವು ಈರುಳ್ಳಿ ಹಾಕಿದ್ರಿ ಅಂತ ಹೇಳಿದ್ರಿ, ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಕಂಡ್ಕೊಂಡ್ರಿ?
ಹೌದು, ವ್ಯತ್ಯಾಸ ಇದೆ ಮೇಡಮ್. ಎಲ್ಲ ಒಂದು ಸ್ವಲ್ಪ ರೋಗ ಇದಾಗೋಗಿದೆ, ಅದು ಎಲ್ಲ ಇದಾಗೋಗಿದೆ.
ಮೇಡಮ್ ಅವರ ಎಲ್ಲವೇ ಗಂಧದ ಕಡ್ಡಿ ಮಾರಿ ಅಂತ ಕೆಳಗೆ ಮುಟ್ಟಿತು. ನಿಮ್ಮ ಯಜಮಾನ್ರು ಬಂದು ತಕ್ಷಣ ಇವತ್ತೇ ಹೊರ್ರಿ ಅಂದ್ಬಿಟ್ಟು ನೀವು ನೈಟ್ ಬಂದು ಹೇಳಿದ್ರಿ.
ಹಾಂ,
ಅದನ್ನ ನಾವು ಅದನ್ನ ಪುನಃ ರಿಪೀಟ್ ಮಾಡಿ ಮಾಡಿದ್ವಿ,
ನೈಟ್ ಬಂದು ಹೇಳಿದ ತಕ್ಷಣ ಪುನಃ ಮಾರನೇ ಹೊಡೆದು ನಾವು ಅದನ್ನು ಮೂರು ಗಂಟೆ ಮೇಲೆ ಹೊಡ್ರಿ ಅಂದ್ರಿ. ನಾವು ತಂಪದ ಮೇಲೆ ಹೊಡೆದು ಫುಲ್ಲು ಚೆನ್ನಾಗಿ ಬರ್ತಾನೆ. ಈ ಹಸಿರೆಲ್ಲವೇ ಬಂದ್ಬಿಡ್ತು ಎಲ್ಲವೇ.
ಎಲ್ಲ ಇಳುವರಿ ಚೆನ್ನಾಗಿ ಬಂದಿದೆ.
ಹಸ್ರೆಲ್ಲ ಬಂತು.
ಹಾಂ.